ಕನ್ನಡ ಪ್ರಥಮ ಭಾಷೆ ಐದನೇ ತರಗತಿ ಪಠ್ಯಾಧಾರಿತ ಮೌಲ್ಯಾಂಕನ ಸಾಮಗ್ರಿ ಅಥವಾ L B A. ಪಾಠ ಎರಡು, ನದಿಯ ಅಳಲು ಪ್ರಶ್ನೆ ಮತ್ತು ಉತ್ತರಗಳು. ಮುಖ್ಯ ಪ್ರಶ್ನೆ ಒಂದು, ಕೊಟ್ಟಿರುವ ಆಯ್ಕೆಗಳಲ್ಲಿ ಸರಿಯಾದುದನ್ನು ಆರಿಸಿ ಬರೆಯಿರಿ. ಒಂದು, ಮಲಿನ ಪದದ ಅರ್ಥ. ಆಯ್ಕೆಗಳು ಕೊಳಕು, ಭಯ, ಧೈರ್ಯ, ಅನಾಹುತ. ಸರಿಯಾದ ಆಯ್ಕೆ ಎ ಕೊಳಕು. ಎರಡು, ಸಜಾತಿಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ. ಆಯ್ಕೆಗಳು ಅಕ್ಕ, ಉಜ್ವಲ, ಪತ್ರಿಕೆ, ಛತ್ರ. ಸರಿಯಾದ ಆಯ್ಕೆ ಎ ಅಕ್ಕ. ಮೂರು, ಭಕ್ತ ಪದದಲ್ಲಿರುವ ಅಕ್ಷರಗಳನ್ನು ಬಿಡಿಸಿ ಬರೆದಾಗ ಸರಿಯಾದ ಆಯ್ಕೆ ಡಿ ಬ ಪ್ಲಸ್ ಅ ಪ್ಲಸ್ ಕ ಪ್ಲಸ್ ಕ ಪ್ಲಸ್ ಆ. ನಾಲ್ಕು, ನೀರಿನ ಸಂರಕ್ಷಣೆ ನಮ್ಮೆಲ್ಲರ ವಾಕ್ಯ ಪೂರ್ಣಗೊಳಿಸಿ. ಆಯ್ಕೆಗಳು ಬವಣೆ, ಹೊಣೆ, ಮನ್ನಣೆ, ಕರುಣೆ. ಸರಿಯಾದ ಆಯ್ಕೆ ಬಿ ಹೊಣೆ. ಐದು, ಜಲದೇವತೆ ಮಾಲಿನ್ಯಗೊಂಡರೆ ಡ್ಯಾಶ್ ಎಂಬ ಪಟ್ಟಿ ಧರಿಸುವ ಕಾಲ ದೂರವಿಲ್ಲ. ಆಯ್ಕೆಗಳು ವಿಷಕನ್ಯೆ, ಮತ್ಸ್ಯಕನ್ಯೆ, ಕನ್ಯೆ, ಪವಿತ್ರ ಕನ್ಯೆ. ಸರಿಯಾದ ಆಯ್ಕೆ ಎ ವಿಷಕನ್ಯೆ. ಪ್ರಶ್ನೆ ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಆರು, ನೋವು ತಾಳಲಾರದೆ ಮಕ್ಕಳು ಏನು ಮಾಡಿದರು? ಉತ್ತರ, ನೋವು ತಾಳಲಾರದೆ ಮಕ್ಕಳು ದಂಡೆಯಲ್ಲಿ ಬಿದ್ದು ಹೊರಳಾಡಿದರು. ಪ್ರಶ್ನೆ ಏಳು, ದಾರಿ ಹೋಕರು ಮಕ್ಕಳನ್ನು ಎಲ್ಲಿಗೆ ಸೇರಿಸಿದರು? ಉತ್ತರ, ದಾರಿ ಹೋಕರು ಮಕ್ಕಳನ್ನು ಆಸ್ಪತ್ರೆಗೆ ಸೇರಿಸಿದರು. ಪ್ರಶ್ನೆ ಎಂಟು, ಯಾವುದಾದರೂ ಎರಡು ನೀರಿನ ಮೂಲಗಳನ್ನು ತಿಳಿಸಿ. ಉತ್ತರ, ಎರಡು ನೀರಿನ ಮೂಲಗಳು ನದಿ, ಕೆರೆ. ಪ್ರಶ್ನೆ ಒಂಬತ್ತು, ಮಕ್ಕಳಿಗೆ ಯಾವುದರ ಸೋಂಕು ತಗುಲಿತು? ಉತ್ತರ, ಮಕ್ಕಳಿಗೆ ನೀರಿನ ಮಾಲಿನ್ಯದ ಸೋಂಕು ತಗುಲಿತು. ಪ್ರಶ್ನೆ ಹತ್ತು, ಮಕ್ಕಳು ಯಾರನ್ನು ನೋಡಿ ಅಸಹ್ಯವಾಗುತ್ತದೆ ಎಂದರು? ಉತ್ತರ, ಮಕ್ಕಳು ಜಲದೇವತೆಯನ್ನು ನೋಡಿ ಅಸಹ್ಯವಾಗುತ್ತದೆ ಎಂದರು. ಮುಖ್ಯ ಪ್ರಶ್ನೆ ಮೂರು, ಗುಂಪಿಗೆ ಸೇರದ ಪದ ಗುರುತಿಸಿ ಬರೆಯಿರಿ. ಹನ್ನೊಂದು, ಸಂಕುಲ, ಸಮೂಹ, ಗುಂಪು, ನವೆ. ಈ ಸಾಲಿನಲ್ಲಿ ಗುಂಪಿಗೆ ಸೇರದ ಪದ ನವೆ. ಹನ್ನೆರಡು, ಮೀನು, ಕಪ್ಪೆ, ಆಮೆ, ಹಸು. ಗುಂಪಿಗೆ ಸೇರದ ಪದ ಹಸು. ಹದಿಮೂರು, ಸಕ್ಕರೆ, ಅಕ್ಷರ, ದುಡ್ಡು, ಪುಸ್ತಕ. ಗುಂಪಿಗೆ ಸೇರದ ಪದ ಸಕ್ಕರೆ. ಹದಿನಾಲ್ಕು, ಬಾವಿ, ಕೆರೆ, ನದಿ, ಬೆಟ್ಟ. ಗುಂಪಿಗೆ ಸೇರದ ಪದ ಬೆಟ್ಟ.
ಮುಖ್ಯ ಪ್ರಶ್ನೆ ನಾಲ್ಕು, ಈ ವಾಕ್ಯವನ್ನು ಯಾರು ಯಾರಿಗೆ ಹೇಳಿದರು? ಹದಿನೈದು. ಏಕೆ ನಾನು ನಿಮಗೇನು ಮಾಡಿರುವೆ, ನೀವೇಕೆ ಅಸಹ್ಯ ಪಟ್ಟುಕೊಳ್ಳುತ್ತಿದ್ದೀರಿ? ಈ ಮಾತನ್ನು ಜಲದೇವತೆ ಮಕ್ಕಳಿಗೆ ಹೇಳಿದಳು. ಹದಿನಾರು. ತಾಯಿ, ನಾವೆಲ್ಲರೂ ನಿನ್ನ ಮಾಲಿನ್ಯ ತಡೆಯಲು ಶ್ರಮಿಸುತ್ತೇವೆ. ಮಕ್ಕಳೆಲ್ಲರೂ ಜಲದೇವತೆಗೆ ಹೇಳಿದ ಮಾತು. ಹದಿನೇಳು. ಅವರ ಜೀವಕ್ಕೆ ಏನು ಅಪಾಯವಿಲ್ಲ ತಾನೇ? ದೀಪಕ್ ವೈದ್ಯರಿಗೆ ಹೇಳಿದ ಮಾತು. ಮುಖ್ಯ ಪ್ರಶ್ನೆ ಐದು, ಕೆಳಗೆ ಕೊಟ್ಟಿರುವ ಸಂಯುಕ್ತಾಕ್ಷರಗಳನ್ನು ಬಳಸಿ ಪದಗಳನ್ನು ರಚಿಸು. ಉದಾಹರಣೆಗೆ ಅಕ್ಕ, ಅಕ್ಕ, ಆಪ್ತ, ಸ್ವರ, ಪರ್ರನೆ, ಅಜ್ಜ, ಹಗ್ಗ, ಗಿಡ್ಡ, ಬಣ್ಣ, ಅನ್ನ. ಮುಖ್ಯ ಪ್ರಶ್ನೆ ಆರು, ಅರ್ಥಪೂರ್ಣ ವಾಕ್ಯ ರಚಿಸು. ಇಪ್ಪತ್ತೇಳು. ಮಕ್ಕಳು ಸ್ನಾನ ಮಾಡಿದರು ನದಿಯಲ್ಲಿ. ಅರ್ಥಪೂರ್ಣ ವಾಕ್ಯ, ಮಕ್ಕಳು ನದಿಯಲ್ಲಿ ಸ್ನಾನ ಮಾಡಿದರು. ಇಪ್ಪತ್ತೆಂಟು. ಹರಿಯುತ್ತದೆ ನದಿ ಶುದ್ಧವಾಗಿ. ಅರ್ಥಪೂರ್ಣ ವಾಕ್ಯ, ನದಿ ಶುದ್ಧವಾಗಿ ಹರಿಯುತ್ತದೆ. ಇಪ್ಪತ್ತೊಂಬತ್ತು. ಜಲದೇವತೆ ಪ್ರತ್ಯಕ್ಷಳಾದಳು ನದಿಯಿಂದ. ಅರ್ಥಪೂರ್ಣ ವಾಕ್ಯ, ನದಿಯಿಂದ ಜಲದೇವತೆ ಪ್ರತ್ಯಕ್ಷವಾದಳು. ಮುಖ್ಯ ಪ್ರಶ್ನೆ ಏಳು, ನಾಲ್ಕೈದು ವಾಕ್ಯಗಳಲ್ಲಿ ಉತ್ತರಿಸು. ಪ್ರಶ್ನೆ ಮೂವತ್ತು, ನದಿಗಳ ಮಾಲಿನ್ಯದ ದುಷ್ಪರಿಣಾಮಗಳನ್ನು ನಿನ್ನದೇ ಆದ ವಾಕ್ಯದಲ್ಲಿ ಬರೆಯಿರಿ. ಉತ್ತರ, ನೀರು ಕಲುಷಿತಗೊಳ್ಳುತ್ತದೆ, ಜಲಚರ ಜೀವಿಗಳು ಸಾಯುತ್ತವೆ, ವಾತಾವರಣದಲ್ಲಿ ದುರ್ವಾಸನೆ ಉಂಟಾಗುತ್ತದೆ. ಪ್ರಶ್ನೆ ಮೂವತ್ತೊಂದು, ನಿನ್ನ ಸುತ್ತಲಿನ ನೀರಿನ ಮೂಲಗಳು ಯಾವ ರೀತಿ ಮಾಲಿನ್ಯಕ್ಕೆ ಒಳಗಾಗುತ್ತಿವೆ ಎಂಬುದನ್ನು ತಿಳಿಸಿ. ಉತ್ತರ, ಕಾರ್ಖಾನೆಗಳಿಂದ ಬಿಡುವಂಥ ರಾಸಾಯನಿಕ ವಸ್ತುಗಳು ನೇರವಾಗಿ ನೀರಿನ ಮೂಲಗಳಿಗೆ ಸೇರುವುದರಿಂದ, ಕೀಟನಾಶಕ ನೀರನ್ನು ನದಿಗಳಿಗೆ ನೇರವಾಗಿ ಬಿಡುವುದರಿಂದ, ವಾಹನಗಳನ್ನು ನೀರಿನ ಮೂಲಗಳ ಬಳಿ ಸ್ವಚ್ಛಗೊಳಿಸುವುದರಿಂದ, ಬಿಸಾಡುವ ಪ್ಲಾಸ್ಟಿಕ್ ಬಾಟಲ್, ಪೇಪರ್ ನೀರಿನ ಮೂಲ ಸೇರುವುದರಿಂದ. ಪ್ರಶ್ನೆ ಮೂವತ್ತೆರಡು, ನೀರಿನ ಉಪಯೋಗಗಳನ್ನು ಪಟ್ಟಿ ಮಾಡಿ. ಉತ್ತರ, ಕುಡಿಯಲು, ಗಿಡ ಮರಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ, ಪಾತ್ರೆ ತೊಳೆಯಲು, ಬಟ್ಟೆ ತೊಳೆಯಲು, ಸ್ನಾನ ಮಾಡಲು, ಅಡುಗೆ ತಯಾರಿಸಲು, ಸಸ್ಯಗಳಿಗೆ. ಪ್ರಶ್ನೆ ಮೂವತ್ತ್ಮೂರು, ಚಿತ್ರವನ್ನು ನೋಡಿ ಪ್ರಬಂಧ ಬರೆಯಿರಿ. ಚಿತ್ರ ಈ ರೀತಿಯಾಗಿದೆ, ಗಮನಿಸಿ ಮಕ್ಕಳೇ.
ಪ್ರಬಂಧ. ಪ್ಲಾಸ್ಟಿಕ್ ಬಾಟಲ್ಗಳು, ಕವರ್ಗಳು ಮತ್ತು ಇತರೆ ಪ್ಲಾಸ್ಟಿಕ್ ವಸ್ತುಗಳು ನದಿಯ ಮಾಲಿನ್ಯಕ್ಕೆ ಬಹುದೊಡ್ಡ ಕೊಡುಗೆ ನೀಡುತ್ತವೆ. ಪ್ಲಾಸ್ಟಿಕ್ ನೈಸರ್ಗಿಕವಾಗಿ ಕೊಳೆಯುವುದಿಲ್ಲ ಮತ್ತು ನದಿಯಲ್ಲಿ ಸಾವಿರಾರು ವರ್ಷಗಳ ಕಾಲ ಉಳಿದುಕೊಳ್ಳುತ್ತದೆ. ಇದು ನದಿಯ ಆಳದಲ್ಲಿ ನೆಲೆಸಿ ಜಲಚರಗಳ ಬದುಕಿಗೆ ಅಪಾಯ ತಂದೊಡ್ಡುತ್ತದೆ. ಮೀನುಗಳು ಮತ್ತು ಇತರ ಜಲಚರಗಳು ಪ್ಲಾಸ್ಟಿಕ್ ತುಂಡುಗಳನ್ನು ಆಹಾರವೆಂದು ತಪ್ಪಾಗಿ ಸೇವಿಸಿ ಸಾಯುತ್ತವೆ. ಅಲ್ಲದೆ ನದಿಯಲ್ಲಿ ಪ್ಲಾಸ್ಟಿಕ್ ರಾಶಿಗಳು ಸಂಗ್ರಹಗೊಂಡು ನೀರಿನ ಹರಿವನ್ನು ತಡೆಯುತ್ತದೆ. ಇದು ಪ್ರವಾಹದಂಥ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಪ್ರಶ್ನೆ ಹತ್ತು. ಪ್ರಶ್ನೆ ಮೂವತ್ನಾಲ್ಕು, ಅಕ್ಷರ ಹುಡುಕಿ ಪದ ರಚಿಸಿ. ಪದಗಳು: ಕಲುಷಿತ, ಮಾಲಿನ್ಯ, ಆಸ್ಪತ್ರೆ, ವೈದ್ಯರು, ಆರೋಗ್ಯ, ಅಪಾಯ, ನದಿ, ತುರಿಕೆ, ಅಸಹ್ಯ.